Aparna ಅಂತ ನೆನಪಾಗಿದ ತಕ್ಷಣ ನೆನಪಾಗೋದು ಕನ್ನಡ. ಈಗ ಕನ್ನಡ ಹೋರಾಟಗಾರರಾದ ವಾಟಾಳ್ ನಾಗರಾಜ್ ಅವರು ನಮ್ಮ ಜೊತೆಗಿದ್ದಾರೆ. ಕ ಅಪರ್ಣ ಅವರ ಬಗ್ಗೆ ಅವರಿಗಿದ್ದಂತಹ ಒಂದು ಒಡನಾಟ ಹೇಗಿತ್ತು, ಅಪರ್ಣ ತೀರ್ಕೊಂಡಿದ್ದ ಸುದ್ದಿ ಕೇಳಿದ ತಕ್ಷಣ ಅವ್ರಿಗಾದಂತಹ ಆಘಾತ ಏನು, ಅವ್ರನ್ನೇ ಕೇಳ್ತಾ ಹೋಗೋಣ. ಸರ್ ನಮಸ್ತೆ.
ಅಪರ್ಣ, ನಾನು ಕನ್ನಡದ ಅಪರ್ಣ ಅಂತ ಕರಿತೇನೆ. ಇವತ್ತು ಅವರ ನಿಧನದಿಂದ ಈ ನಾಡಿಗೆ ಅಪಾರವಾದಂಥ ನಷ್ಟ. ಒಳ್ಳೆ ಕಲಾವಿದೆ, ನಿರೂಪಣೆಯಲ್ಲಿ ಇನ್ನೊಬ್ಬರು ದೇಶದಲ್ಲೇ ಇಲ್ಲ, ಕರ್ನಾಟಕ ಅಲ್ಲ, ಈ ದೇಶದಲ್ಲೇ ಇಲ್ಲ. ನನಗೆ ತೀರ ಸಣ್ಣ ಮಕ್ಕಳಾದವಳಿಂದು ನನ್ನ ಪರಿಚಯ, ಮಕ್ಕಳಾಗಿದ್ದಾಗಲೂ ಪರಿಚಯ. ಅವರ ತಂದೆ ನಾರಾಯಣ ಸ್ವಾಮಿ ಮಹಾನ್ ಪತ್ರಕರ್ತ. ಅವರು ಜಾಸ್ತಿ ಸಿನಿಮಾ ರಂಗದ ಮೇಲೆ ಭಾಳ ಬರಿತಾಯಿದ್ರು. ಅವರು ಕನ್ನಡ ಪ್ರಭಾ ಪತ್ರಿಕೆಯ ಸಂಪಾದಕರೂ ಆದರು. ಕೊನೆಯವರೆಗೂ ಅಪರ್ಣ ಎಂದೂ ಮುಖದಲ್ಲಿ ನೋವನ್ನು ತೋರಿಸ್ಕೊಳ್ಳಿಲ್ಲ. ಬರೀ ನಕ್ಕು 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 ಎಲ್ಲರನ್ನೂ ನಗು ನಗಿಸಿದ್ರು. ಜೊತೆಗೆ ಅವರ ಒಂದು ನಿರೂಪಣೆ ಇಡೀ ರಾಜ್ಯದ ಸಾವಿರಾರು ಸಮಾರಂಭಗಳಲ್ಲಿ ನಿರೂಪಣೆ ಮಾಡಿದ್ದಾರೆ. ಸಮಾರಂಭದಲ್ಲಿ ಬಂದಿರತಕ್ಕಂಥ ಮಹಾಮಹಿಮರೆಲ್ಲರನ್ನೂ ಅದ್ಭುತವಾಗಿ ವರ್ಣನೆ ಮಾಡೋದ್ರಲ್ಲಿ ಅಪರ್ಣ ನಂಬರ್ ಒನ್ ಅಂತ ಅಪರ್ಣ ಕಳ್ಕೊಂಡು ಈ ರಾಜ್ಯ ನಿಜವಾಗ್ಲೂ ದುಃಖ ಆಗಿದೆ.
ಹ್ಮ್ ಕನ್ನಡ
ನನಗಂತೂ ವೈಯಕ್ತಿಕವಾಗಿ ನೋವಾಗಿದೆ. ಅವರ ಆತ್ಮಕ್ಕೆ ಶಾಂತಿ ದೊರಕಲಿ.
ಸರ್, ಅವ್ರ ಜೊತೆ ಕಳೆದಂತಹ ಕೊನೆ ಕ್ಷಣ, ಅವ್ರ ಜೊತೆ ಯಾವಾಗಾದ್ರೂ ಮಾತಾಡಿದ್ದೀರಾ? ಇವ ಇನ್ನು ರೀಸೆಂಟಾಗಿ ಅವ್ರು ಅಪರ್ಣ ಅವ್ರ ಜೊತೆ?
ಯಾರು ಇಲ್ಲ, ಭಾಳ ಫಂಕ್ಷನ್ ಸಮಾರಂಭದಲ್ಲಿ ಭಾಗವಹಿಸಿದ್ದೀನಲ್ಲ.
ಹ್ಮ್ ಹ್ಮ್
ಸಮಾರಂಭದಲ್ಲಿ ಎಲ್ಲ ಸಮಾರಂಭ ಭಾಗವಹಿಸಿದಾಗಲೂ ನಾನು ಬಂದೆ ಅಂದ್ರೆ ಖುಷಿ ಅವ್ರಿಗೆ.
ಹಾಂ
ಯಾಕೆಂತಂದರೆ ಸಣ್ಣ ಮಕ್ಕಳಿಂದ ಪರಿಚಯ, ಅವ್ರ ತಂದೆ ಪರಿಚಯ.
ಹಾಂ
ಆವಾಗ ವಾಟಾಳ್ ನಾಗರಾಜ್ ಅಂತ ಹೇಳಬೇಕಾದ್ರೆ ವಾಟಾಳ್ ನಾಗರಾಜ್ ಈ ರಾಜ್ಯಕ್ಕೆ ಮಾಡಿರುವ ಇದು ಹೋರಾಟಗಳು ಎಲ್ಲವನ್ನು ಅದು ಏನು ಅಲ್ಪ ಪ್ರಾಣದಿಂದ ಹೇಳ್ತಿರಲಿಲ್ಲ, ಮಹಾಪ್ರಾಣದಿಂದ ಹೇಳಿ ಅದ್ಭುತವಾಗಿ ಮಾತನಾಡ್ತಾಯಿದ್ರು.
ಹ್ಮ್
ನನ್ನ ಕಂಡ್ರೆ ಭಾಳ ಪ್ರೀತಿ, ಒಂಥರ ಉತ್ಸಾಹ.
ಹ್ಮ್ ಹ್ಮ್ ಹ್ಮ್
ನಾನು ಸಮಾರಂಭಕ್ಕೆ ಹೋದೆ ಅಂತ ಹೇಳಿದ್ರೆ ಅಪರ್ಣ ಅವರು ವಿವರಣೆ ಕೊಡುವಾಗ ನಾನು ನೋಡಿದ್ರೆ ನೋಡಿದ ತಕ್ಷಣ ಒಂದು ಹೊಸ ಶಕ್ತಿ ಬರ್ತಿತ್ತು.
ಹ್ಮ್ ಹ್ಮ್ ಸರ್, ಈಗ ಅವರಿಗೆ ಇದ್ದಂತಹ ಕಾಯಿಲೆ ಬಗ್ಗೆ ನಿಮಗೇನಾದರೂ ಅರಿವಿತ್ತಾ, ಗೊತ್ತಿತ್ತಾ ಅದ್ರ ಬಗ್ಗೆ ಏನಾದರೂ?
ಏನು
ಅವರಿಗೆ ಕ್ಯಾನ್ಸರ್ ಆಗಿತ್ತು ಅನ್ನೋದ್ರ ಬಗ್ಗೆ ಏನಾದರೂ ತಿಳಿದಿತ್ತಾ ಅಂತ?
ಇಲ್ಲ ಇಲ್ಲ ಇಲ್ಲ, ನನಗೆ ಅದೇನು ನನಗೆ ಇವತ್ತೇ ಅದು ನಿನ್ನೆ ರಾತ್ರಿ ಗೊತ್ತಾದ್ದಿದು ಕತೆ.
ಹ್ಮ್ ಹ್ಮ್ ಹ್ಮ್
ನಮಗವರು ಕ್ಯಾನ್ಸರ್ ಆಗಿರೋದು, ಮನೇಲಿರೋದು, ಆಸ್ಪತ್ರೆಯಲ್ಲಿ ಏನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಭಾಳ ನೋವಾಯಿತು ಕೇಳಿ.
ಹ್ಮ್
ಅಯ್ಯಯ್ಯೋ, ಇನ್ನೆಲ್ಲಿ ಇಂಥ ನುಗ್ಗುಮುಖ ಎಲ್ಲಿ ನೋಡೋದು ನಾವು, ಎಲ್ಲಿ ಇಂಥ ಮಾತು ಎಲ್ಲಿ ಕೇಳೋದು ಅಂಥೇಳಿ ನಾವೇ ನೋವಾಗುತ್ತೆ.
ಹ್ಮ್
ಏನು ಹೇಳಿದ್ರೂ ಆ ನಷ್ಟ ತುಂಬೋದಕ್ಕೆ ಸಾಧ್ಯನೇ ಇಲ್ಲ.